ನಡಿ ಇಲ್ಲಿಂದ, ನಡಿಯೋ ನಡಿ, ಸಾಕು ನಿನ್ನಿಂದ ಆಗಿದ್ದ ಅನಾಹುತ. ಹ್ಞೂ ಸಾಕು ನಡಿ. ನಾನು ನಿನ್ನ ಮೇಲೆ ಎಷ್ಟೋ ನಂಬಿಕೆ ಇಟ್ಕೊಂಡಿದ್ದೆ, ಎಷ್ಟೋ ಗೌರವ ಕೊಡ್ತಾ ಇದ್ದೆ. ಅಪ್ಪನ ಥರ ಚಿಕ್ಕಪ್ಪನ ಥರ ಅಲ್ಲ, ಹೆಂಗಸರಿಂದ ಹೋಗಲ್ಲ ನಮ್ಮಣ್ಣ ಶ್ರೀರಾಮಚಂದ್ರನು ಅಂತ. ಆದರೆ ನೀನು ಇಂಥ ಕೆಲಸ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ರೂಪಾ, ನನ್ನ ಕ್ಲಾಸ್ಮೇಟು ಸ್ವಾತಿ ರೂಪಾ, ನೀನು ನೋಡಿದ್ಯಲ್ವಾ? ಅವಳ ಜೊತೆ ನಾನು ಇದ್ದಿದ್ದು, ನನ್ನ ಕ್ಲಾಸ್ಮೇಟ್ ಅವಳು. ರೂಮ್ ಶೇರ್ ಮಾಡ್ಕೊಂಡಿದ್ದು. ಯಾಕೆ ರೂಪ ಏನೋ ತಪ್ಪು ತಪ್ಪಾಗಿ ಮಾತಾಡ್ತೀಯಾ? ಮುಚ್ಚೋ ಬಾಯಿ. ನೀವಿಬ್ರು ಮಾತಾಡ್ತಾ ಇದ್ದು ನನ್ನ ಕಿವಿಯಾರ ಕೇಳಿಸ್ಕೊಂಡಿದ್ದೀನಿ. ನನ್ನ ಮಗನು ಅಂತ ನಾನು ನಿನ್ನ ಹೊಟ್ಟೆ ಒಳಗೆ ಹಾಕಣಲ್ಲ, ಆಯ್ತಾ? ಮುಚ್ಚಬೇಕು ಬಾಯಿ, ಜಾಸ್ತಿ ಮಾತಾಡ್ಕುದ್ದು. ಮಾವ ಎಷ್ಟಾಯ್ತಂತ ಮಾವ, ಅದೇ ಒಂದು ನಿರ್ಧಾರ ಮಾಡ್ಬಿಡು ಮಾವ, ನೀನು ಮಾಡ್ಬಿಡು. ಹೌದು ಮಾವ, ಎಷ್ಟೊತ್ತಂತ ಒಂದು ನಿರ್ಧಾರ ಮಾಡಿಬಿಟ್ರಿ. ನಾವೆಲ್ಲ ನಿಮ್ಮ ನಿರ್ಧಾರದ ಮೇಲೆ ಇದ್ದೀರಿ. ಅಣ್ಣ ಬೇಕಾಗಿಲ್ಲ, ಅವನು ಇವಳ ಜೊತೆಗಿರೋದು ಬೇಕಾಗಿಲ್ಲ. ಅವನ ಪಾಡ್ಕ ಅವನೆಲ್ಲ ಬದುಕಂಡ್ಲೆ, ಹಾಕಿ ಭಿಕ್ಷೆ ಅದ್ರಾಗ ಜೀವನ ಮಾಡ್ಕೊಂಡ್ಲೆ, ಬಿಟ್ಬಿಟ್ರೆ ಅವನ್ನ, ಅವನ ಸವಾಸ ಬೇಕಾಗಿಲ್ಲ. ಸರಸ್ವತಿ, ಸರಸ್ವತಿ, ಯಾಕೆ ಸರಸ್ವತಿ, ಯಾಕ ಯಾಕಂತ ಅವಳನ್ನ ಯಾಕೋ ಕೇಳ್ತಾ ಇದೀಯಾ? ಹಾಂ, ಮಾಡೋದೆಲ್ಲ ಮಾಡಿಬಿಟ್ಟು ಇಲ್ಲಿ ಬಂದು ಮಳ್ಳಂಗೆ ನಾಟಕ ಆಡ್ತಾ ಇದೀಯಾ ನೀನು? ಯಾಕೋ ಅಂತ ಕೇಳ್ತಾವನ ಅವಳನ್ನ. ಬಾಯ್ ಮುಚ್ಕೊಂಡು ಇಲ್ಲಿಂದ ನಡಿಬೇಕು ನೀನು. ಅವಳ ಕಾನಿಕ ಯಾವುದೇ ಸಂಬಂಧ ಇಲ್ಲ. ಅಲ್ಲಪ್ಪ, ಹೆಣ್ಣು ಕೊಡಿಲ್ಲ ಅಂತ ಅವತ್ತು ಕಾಲಿಟ್ಕೊಂಡೆ ನಮ್ಮ ಶಿವಪ್ಪನ ಕಾಲು. ಮವ ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಹೇಳ್ಬಿಟ್ಟು ಏನೋ ಒಂದು ನಂಬಿಕೆಯಿಂದ ನೀನು ಕೊಟ್ಟರೆ ನೀನು ಇವತ್ತು ಕತ್ಕೊಯ್ಯೋ ಕೆಲಸ ಮಾಡ್ತಾ ಇದೆಯಲ್ಲ. ಹಾಂ, ಸರಿನಾ ನೀನು ಮಾಡಿರೋದು? ಸರಿನೇನಪ್ಪ ನೀನು ಮಾಡಿರೋದು? ಹಾಂ, ನಮ್ಮ ಅಕ್ಕನಾಗ ಆ ಕಡೆ ತಿರ್ಕೊಂಡು ಬಾಯಲ್ಲಾಡ್ಸ್ತಾಳೆ. ಯಾರು ನಿಂತಿರೋದಲ್ಲೇ? ಓಹೋ, ಬಂದ್ಬಿಟ್ಟವನ ಇವನು. ಅಯ್ಯ ನೀನು ಮಾಳ ಮಕ್ಕ ನನ್ನ ಯಾಕಡೆ ಹಾಕ್ತು? ಏನಕ್ಕ ಬಂದಿರೋದು ನೀನು? ಅವಳು ಯಾವಳನ್ನ ಇಟ್ಕೊಂಡಿದ್ದೆ ಅಂತಲ್ಲ, ಅವಳ ಹತ್ರಕ್ಕೆ ಹೋಗೋ, ಬರಬೇಡ ನನ್ನ ಮಗಳ ಹತ್ರಕ್ಕ. ನನ್ನ ಮಗಳ ಕನಿಕ ಯಾವುದೇ ಸಂಬಂಧ ಇಲ್ಲ, ಬರ್ಕೊಡ್ತು ನೀನು ನಮ್ಮ ಮನೆಕ. ನಡಿಯೋ ಇಲ್ಲಿಂದ, ನಡಿ ಇಲ್ಲಿಂದ. ರಸದಂಗಿರ ರಸದಂಗಿರ ಮಾವ ಏನ್ ಹೇಳ್ತಾನೆ ಕೇಳೋಣ. ಸುಮ್ಮನೆ ಬಾಯ್ ಬರ್ಕೊಂಬೇಡ ನೀನು. ಏನ ರೊಷ್ಟತ್ತಿರೋದು? ಏನು ರೊಷ್ಟತ್ತಿರೋದು? ಹಾಂ, ಬೇಕಾದ್ದು ಬ್ಯಾಡ್ದಿದ್ದು ಎಲ್ಲ ಸಾಕ್ಸದಲ್ಲ ನನ್ನ ಗಣ್ಣು. ಇದೇನ ಮರ್ಯಾದೆ ಕೊಟ್ಟಿದ್ದು? ಇವನಿದೇನ ಮರ್ಯಾದೆ ಕೊಟ್ಟಿದ್ದು? ನಾವು ನಿನ್ನ ಮೇಲೆ ಎಷ್ಟೋ ನಂಬಿಕೆ ಇಕ್ಕಿದ್ರಲ್ಲ, ನಂಬಿಕೆನೇ ಕಳ್ಕೊಂಬಿಟ್ಟಲ್ಲ. ಇನ್ನಂಥ ನಂಬಿಕೆ ಸಂಪಾದನೆ ಮಾಡೋಕ್ಕಾಗ್ತದ? ನಿನ್ನ ಸತ್ರು ಇನ್ನಂಥ ನಂಬಿಕೆ ಬರಲ್ಲ ನಮ್ಗೆ. ಹ್ಞೂ, ಎಂಥ ಮೋಸಗಾರನು ನೀನು? ಏನು ಕಮ್ಮಿ ಆಗಿತ್ತಪ್ಪ ನಮ್ಮ ಮಗಳ್ಗ? ಏನು ಕಮ್ಮಿ ಆಗಿತ್ತೇಳು? ಎಳೆ ಮಗುವಂಗವಳು. ಆ ಎಳೆ ಮಗುಕ್ಕೆ ಮೋಸ ಮಾಡಿರೋದು ನನ್ನ ಮಗನು. ಇವಾಗ ನಾನು ಏನು ಮಾಡ್ಬೇಕಂತಿದ್ದೀರಮ್ಮ? ಏನು ಮಾಡ್ಬೇಕಂತಿದ್ದೀರಾ? ಜೋರಾಗಿ ಮಾತಾಡ್ಬೇಡ, ಗಂಟ್ಲು ಕೊಯ್ದಾಕ್ಬಿಡ್ತೀನಿ. ನಿನ್ನಂಥ ಮಗನ ಇದ್ರಷ್ಟು ಹೋದ್ರಷ್ಟು. ಯಾಕೆ ಮವ ಆವಾಗಿಂದ ಹಂಗಾಲೋಚನೆ ಮಾಡ್ತಾ ಇದೀಯಾ? ಏನೋ ಒಂದು ನಿರ್ಧಾರ ಮಾಡು ಮವ. ಲೇ ಮಾಧವ, ಮಾತಾಡು. ಮಾತಾಡಕ್ ಮಗ ಇಲ್ಲೇನಾ? ಎಲ್ಲದೆ ಮಕ ಅವನ್ಕ ಎಲ್ಲದೇಳೋ? ನಂಬಿಕೆನೇ ಕಳ್ಕೊಂಡವನು, ಇನ್ನೇನು ಮಾತಾಡ್ತಾನೆ?
ನನ್ನ ಮಗಳ ಮೇಲೆ ಬಿಟ್ಬಿಟ್ಟಿದ್ದೀನಿ ಕೃಷ್ಣ. ನನ್ನ ಮಗಳು ಏನು ನಿರ್ಧಾರ ಮಾಡ್ತಾಳೋ ಅದೇ ಅವಳ ನಿರ್ಧಾರನೇ ನನ್ನ ನಿರ್ಧಾರ.
ನನ್ನ ಮಗಳು ಏನು ಹೇಳ್ತಾಳೋ, ನನ್ನ ಮಗಳು ಏನು ತೀರ್ಮಾನ ಕೊಡ್ತಾಳೋ ಅದೇ. ನಾನು ಧೈರ್ಯ ತುಂಬಿದ್ದೀನಿ, ಧೈರ್ಯವಾಗಿ ಎಲ್ಲನೂ ನಿಭಾಯಿಸ್ತಾಳೋ ಇಲ್ಲ ಹತ್ಕೊಂಡು ಒಂದು ಮುಡ್ಕ ಕೂತ್ಕೊಂತಾಳೋ ನೋಡೋಣ. ನನ್ನ ಮಗಳ ಮೇಲೆ ನನಗೆ ನಂಬಿಕೆ ಅದೇ, ನಾನೇನೂ ಮಾತಾಡೋಕ್ಕಾಗಲ್ಲ.
ಕೇಳಿಸ್ಕೊಂಡೆನಾ? ಲೇ ದೇವ್ರದು ಕೈ ಮುಗಿತಾರ ನಮ್ಮೂರಾಗೆಲ್ಲ, ಅದ್ರ ಹತ್ರ ಬೆಲೆ ಕಳ್ಕೊಂಡ್ಮೇಲೆ ಅಷ್ಟೇ ನಿನ್ನ ಜೀವನ. ಹ್ಞೂ ಅಷ್ಟೇ, ಬೀದಿ ಬಿಕಾರಿನೇ ನೀನು. ಸರಸ್ವತಮ್ಮ, ಏನಮ್ಮ? ಸರಸ್ವತಿ, ಒಂದೇ ಒಂದು ಸತಿ ನನ್ನ ಕ್ಷಮಿಸ್ಬಿಟ್ಟು ಸರಸ್ವತಿ, ನನ್ನ ಪ್ರಾಣ ಇರೋವರೆಗೂ ಇಂಥ ತಪ್ಪು ಮಾಡೋದೇ ಇಲ್ಲ ನಾನು. ಲೇ ಬೇಕಾಗಿಲ್ಲ, ಬೇಕಾಗಿಲ್ಲ, ಕ್ಷಮಿಸೋದೇ ಬೇಕಾಗಿಲ್ಲ. ಅವನ ಮಾತು ನೀನು ಕೇಳಬೇಡ, ಅವನು ಮೋಸ್ಕರ್ನವನು. ನಿಮ್ಮ ಮಾವ ಹಿಂಗೆ ಹೇಳಿ ಹೇಳಿನೇ ನಾನು ಬಾಳೇ ಸರ್ವನಾಶ ಮಾಡ್ಬಿಟ್ನು. ಇಷ್ಟು ವಯಸ್ಸಾಗದು ಇವತ್ತು ಹೆಂಗಸರಿಂದ ಹೋಗೋದು ತಪ್ಪಿಲ್ಲ ನಿಮ್ಮ ಮಾವನ್ಕ. ನೋಡಮ್ಮ ಸರಸ್ವತಮ್ಮ, ನಿಮ್ಮ ಅಪ್ಪನ ಇವಾಗ ನಿನ್ನ ಮೇಲೆ ಬಿಟ್ಟವನೇ. ನನ್ನ ಮಗಳು ಏನು ತೀರ್ಮಾನ ತಗೊಂತಾಳೋ ಅದೇ ಅಂತ ಆಲೋಚನೆ ಮಾಡಿ ತೀರ್ಮಾನ ತಗೋ. ಹೌದು ಸರಸ್ವತಿ, ಆಲೋಚನೆ ಮಾಡಿ ತೀರ್ಮಾನ ತಗೋ. ಮಾತಾಡಮ್ಮ ಸರಸ್ವತಮ್ಮ. ಹಾಂ ಸರಸ್ವತಿ, ಸರಸ್ವತಿ, ನನ್ನ ತಪ್ಪಾಗ್ಬಿಡ್ತು. ಇನ್ನೊಂದ್ಸತಿ ಇಂಥ ತಪ್ಪು ಮಾಡೋದೇ ಇಲ್ಲ ನಾನು. ಈ ಒಂದು ಸರಿ ನನ್ನನ್ನು ಕ್ಷಮಿಸ್ಬಿಟ್ಟು ಸರಸ್ವತಿ. ಸರಸ್ವತಿ, ಅಲ್ಲಿ ಮನೆ ಮಾಡಿದ್ದೀನಿ, ಬಾ ಬಾ, ನಾವು ಅಲ್ಲೇ ಇರೋಣ ಬಾ, ಇಲ್ಲಿರೋದು ಬೇಕಾಗಿಲ್ಲ. ಬೇಡ ಬೇಡ ಬೇಡ, ಆ ತಂಟನೇ ಬೇಡ. ನಿನ್ನ ಮನೆನ ಮಾಡ್ಕ, ಬಂಗ್ಲೆನ ಮಾಡ್ಕ, ಇಲ್ಲ ಮಶಾಣನ ಮಾಡ್ಕ, ಅವಳಲ್ಲಿಗೆ ಬರೋದೇ ಬೇಕಾಗಿಲ್ಲ. ಮಾತಾಡು ಸರಸ್ವತಿ, ಯಾಕೆ ಸರಸ್ವತಿ ಹಿಂಗೆ ನಿಂತ್ಕೊಂಡಿದ್ಯಾ? ಹಾಂ ಮಾತಾಡು ಸರಸ್ವತಿ. ಸರಸ್ವತಮ್ಮ,
ಹ್ಞೂ ತಡಿ, ಈ ಒಂದು ತಡಿ ಕೆಮ್ತಾ ಇದ್ದೀನಿ ನಾನು. ಹ್ಞೂ ಏನ ತಪ್ಪು ಮಾಡಿದ್ಯಾ? ಕೆಮ್ತಾ ಇದ್ದೀನಿ ನಾನು.
ಹಂಗಾದ್ರೆ ಬಾ ಸರಸ್ವತಿ, ನಾವು ಅಲ್ಲಿಗೆ ಹೋಗೋಣ.
ಇಲ್ಲ ಇಲ್ಲ ಇಲ್ಲ, ನಾನು ಬಡಲ್ಲ, ಅದಕ್ಕೆಲ್ಲ ಬಡಲ್ಲ ನಾನು. ನಮ್ಮ ಅಪ್ಪನವನೇ, ನಾನು ಇಲ್ಲೇ ಇರ್ತೀನಿ ನನ್ನ ಮಕ್ಕಳನ್ನ ನೋಡ್ಕೊಂಡು. ನೀನೇ ಅಲ್ಲಿಡು, ನಾ ಬಡಲ್ಲ.
ದೊಡ್ಡ ಮನೆನೇ ಮಾಡಿದ್ದೀನಿ ಸರಸ್ವತಿ, ಸ್ಕೂಲ್ ಹತ್ರನೇ ಇರೋದು ಮನೆನೂ. ಬಾ ಸರಸ್ವತಿ, ನಾವು ಅಲ್ಲಿಗೆ ಹೋಗೋಣ.
ಇಲ್ಲ ನಗು, ನಾ ಬಡಕ್ಕಾಗಲ್ಲ. ನಿನ್ನ ಕೆಲಸ ಅಲ್ಲದೆ ತಾನೇ, ನೀನು ಅಲ್ಲೇ ಇರು, ನಾನು ನನ್ನ ಮಕ್ಕಳೆಲ್ಲ ಇರ್ತೀರಿ. ನಿನ್ನ ಜೊತೆಗೆ ಬಡೋ ಮಾತೇ ಇಲ್ಲ, ನಾನು ಬಡಲ್ಲ. ನಾನು ನಮ್ಮೂರು ಬಿಟ್ಟು ನಾನು ಎಲ್ಲಕ್ಕೂ ಬಡಲ್ಲ. ನಂಗೆ ಯಾರ ಮೇಲೂ ನಂಬಿಕೆನೇ ಇಲ್ಲ.
ಇವಾಗ ತಾನೇ ನನ್ನನ್ನು ಕ್ಷಮಿಸಿದ್ದೀನಿ ಅಂತ ಹೇಳ್ದಲ್ಲ ಸರಸ್ವತಿ.
ಚಂಚಿಡಿದೀನಿ, ಆದರೆ ನಿನ್ನ ಜೊತೆಗೆ ಬಡಕ್ಕೆ ಇಷ್ಟ ಇಲ್ಲ ನಂಗೆ. ನಿನ್ನ ಮೇಲೆ ನಂಬಿಕೆನೂ ಇಲ್ಲ. ನಿನ್ನ ಪಾಡಕ್ ನೀನು ಅಲ್ಲಿಡು, ನಮ್ಮ ಪಾಡಕ್ ನಾವಿಲ್ಲಿರ್ತೀರಿ ಅಷ್ಟೇ.
ಕೃಷ್ಣಣ್ಣ, ನೀನಾದ್ರೂ ಹೇಳು ಕೃಷ್ಣಣ್ಣ. ಲೇ ಮಾದೇವ, ನೀನು ಮಾಡಿರೋದು ನೀನೇ ಅನುಭವಿಸ್ಬೇಕಪ್ಪ. ಇವಾಗ ಆ ಮಗು ಒಂದು ನಿರ್ಧಾರ ಹೇಳಲ್ಲ ಅಷ್ಟೇ. ಹ್ಞೂ ನಮ್ಮ ಮಾವನು ಹೇಳ್ಬಿಟ್ಟು ಹೋದ್ನು ಅಷ್ಟೇ. ನಾನು ಇನ್ನು ಮುಂದಕ್ಕೆ ಏನು ಮಾತಾಡೋಕ್ಕಾಗಲ್ಲಪ್ಪ. ಹ್ಞೂ ದೊಡ್ಡತ್ತೆ, ನೀವಾದ್ರೂ ಹೇಳಿ ದೊಡ್ಡತ್ತೆ ನನ್ನ ಜೊತೆಗೆ ಬರಲಿ ಅಂತ. ಇಲ್ಲಪ್ಪ, ನಮ್ಮ ಮಗು ನಮ್ಮ ಕಣ್ಣು ಎದುರುಗನೆ ಇರಲಿ, ಏನು ಬೇಜಾರು ಮಾಡ್ಕೊಂಬೇಡ. ನಿನ್ನ ಪಾಡ್ಕ್ ನೀನು ಅಲ್ಲಿರೋಗು, ಅಲ್ಲಿರೋಗು, ಕೆಲಸ ಅಲ್ಲೇ ತಾನೇ ಇರೋದು, ಅಲ್ಲಿರೋಗು, ಆರಾಮ್ಗೆ ಇರೋಗು ನೀನು. ನಾವಿದ್ದೀರಿ, ನಮ್ಮ ಮಗು ನಾವು ನೋಡ್ಕೊಂತೀರಿ, ನಿನ್ನ ಪಾಡ್ಕ್ ನಿನ್ನ ಕೆಲ್ಸಕ್ಕೆ ನೀನು ಹೋಗಪ್ಪ. ಅಮ್ಮ ರೂಪಾ, ನೀವಾದ್ರೂ ಹೇಳಿ ಸರಸ್ವತಿ ನನ್ನ ಜೊತೆ ಕಳಿಸ್ರಿ. ಯಾಕಪ್ಪ ನೀನು ಆಡೋ ಆಟಗಳೆಲ್ಲ ನೋಡ್ಕೊಂಡು ಕೂತ್ಕೊಳಕ? ಹಾಂ ನೋಡ್ಕೊಂಡು ಕೂತ್ಕೊಳಕ ಬೇಕಾಗಿಲ್ಲ, ಸರಸ್ವತಿ ಎಲ್ಲಿಗೂ ಬರಲ್ಲ.
ಅವಳು ಇಲ್ಲೇ ಇರ್ತಾಳೆ. ರೂಪಾ ಅಮ್ಮ ಬಾಮ, ನೀನಾದ್ರೂ ಹೇಳ್ ಬಾಮ. ಅವಳು ನಿರ್ಧಾರ ತಗೊಂಡವಳಲ್ಲ ಅಷ್ಟೇ. ಹ್ಞೂ, ನನ್ನ ಸೊಸೆ ನನ್ನಂಗೆ ಮೋಸ ಹೋಗ್ಕೂಡ್ದು. ಸರಸ್ವತಿ,
ಒಂದ್ಸರಿ ಎಳೆ ನಿನ್ ಕತ್ತ ಅಲ್ಲ, ನಾನು ಬಡಲ್ಲ. ನಮ್ಮೂರು ಬಿಟ್ಟು ನಾನು ಹೇಳಕ್ಕೂ ಬಡಲ್ಲ. ನಿನ್ ಕೆತ್ತ ಅಲ್ಲಿ ತಾನೆ, ಅಳತೆ ಓದ್ ನೀನು. ನಿನ್ ಕೆತ್ತ ನಿನ್ನೋರು, ನನ್ನ ಕೆತ್ತ ನಾನು ಓದ್ತೀನಿ. ಒಂದ್ ತಡಿ ಮೊಂತು ಕೆತ್ತೋಡ್ಮೇಲೆ ತಿರುಗ ಅದನ್ನ ತಡಿ ಮಾಡಕ್ಕಾಗಲ್ಲ.
ಹಂಗಾದ್ರೆ ಇವಾಗ ನೀ ಮಕ್ಕಳು ಕರ್ಕೊಂಡು ನನ್ನ ಜೊತೆ ಬರಲ್ಲ?
ಇಲ್ಲ, ಬಡಲ್ಲ. ನಂತೇಣ ಅಂತ ತಡ್ಮ, ನಂತೇಣ ಅಂತ ತಡ್ಮ, ಹಾ ನಂತೇಣ ಅಂತ ತಡಮಿಲ್ಲ. ನಮ್ಮ ಲಪ್ಪನ ಅವನೇ ನನ್ನ ನೋಡ್ಕೊಂತಾನೆ. ನಮ್ಮ ಲಪ್ಪನ್ಗೆ ನೀನ್ ಬೇರೆ ಅಂದ್ಮೇಲೆ ನಂತೇಣಕ್ ಬೇಕು? ಅದು ದೊಡ್ಡದಾಗಿ ನಮ್ಮ ಲಪ್ಪನ್ ತಾಳು ಹಿಡ್ಕಂಡೆ ನಿಮ್ಮ ಮಗನ್ ಚೆನ್ನಾಗಿ ನೋಡ್ಕೊಂತೀನಿ ಅಂತ. ಹಾ, ಇದೇನ ನೋಡ್ಕೊಂಡಿದ್ ನೀನು? ಇದೇನ ನೋಡ್ಕೊಂಡಿರೋದ್ ನೀನು?
ಕೈಲಾಸು, ಕಾರುಣ್ಯ, ನೀವು ನನ್ನ ಜೊತೆಗೆ ಬರಲ್ಲ?
ಬಡಲ್ಲ ಪಪ್ಪ, ನಾವು ಇಲ್ಲೇ ಹೆಚ್ಚಿಡಿಚ್ಚುವ ಪತ್ತ ನೋಡ್ಕೊಂತಾನೆ ನಮ್ಮಣ್ಣ. ನೀನು ಹೋಗು ಪಪ್ಪ, ಓ ನೀನು. ಹ್ಞೂ, ನೀನು ಎಲ್ಲ ಬೇಕಾಡ ಹೆಂಗನ ಇಡು. ಹ್ಞೂ, ನೀನು ಇಚ್ಛ ಬಣ್ಣ ಇಡು ನೀನು. ಬೇರೆ ನಮ್ಗೆ ನೀನು.
ಕಾರುಣ್ಯ,
ನೀನು ಇಡೋಗು ಪಪ್ಪ, ನುಮ್ಮು ಚಾಮಕೊಂಡು ಇಡೋಗು ನೀನು ಆರಾಮಾಗಿ. ನಮ್ಮ ಅಮ್ಮನ ನಾವು ನೋಡ್ಕೊಂಚಿಡಿ. ಹ್ಞೂ, ನಮ್ಮ ಅಮ್ಮನಿಗೆ ನಾವು ಇದ್ದೀರಿ, ನಾವು ನೋಡ್ಕೊಂಚಿಡಿ. ನೀನು ಅಲ್ಲೇ ಇಡೋಗು. ತೇಲಾಚು ಕಂಟಿನ್ಯೂ ನಡೀರಿ ಒಳಕ. ಮಳೆ ಬೀಗ ಕೊಚ್ಚಿನಿ, ಅಲ್ಲಿ ಇಟ್ಬಿಟ್ಟು ಹೋಗಿದ್ದೆ ನಡ್ಸತ್ತು ಹೋಗು. ಹ್ಞೂ, ನಿನ್ ಕೆತ್ತಕ್ಕೆ ನೀನು ಹೋಗು. ನಾವು ಬರ್ತೀರಿ ಅಂತ ಮಾತ್ರ ನೀನು ಅನ್ಕೊಂಬೇರ. ನಾವು ಬಡಲ್ಲ. ನಿನ್ ಚವಾಚ ನಂಗೆ ಬೇಕಾ ಇಲ್ಲ. ನಿನ್ನ ಮೇಲೆ ಆತ ಯಾವತ್ತ ಬಿತ್ತಿತ್ತು ನಾನು.
ಅತ್ತೆ, ಏನಪ್ಪ? ಹಾಂ, ಏನಕ್ಕೆ ಬಂದಿದ್ದೀಯ ಅಲ್ಲಿಕ? ಬರಬೇಡ ನೀನು ನಮ್ಮ ಮನೆ ಹತ್ರಕ್ಕ, ಓದ್ತಾ ಇರ್ಬೇಕು ಇಲ್ಲಿಂದ. ಲೇ ಕಿಣಿ, ಅಲ್ಲ ಯಾರ ಅಪ್ಪನ ಅಂಗಡಿ ಹತ್ರ ಕೂತವನೆ, ಬಾಯಿ ಮುಚ್ಕೊಂಡಿರ್ಬೇಕು. ನೀನು ಜೋರಾಗಿ ಏನು ಮಾತಾಡಬೇಡ, ನೈಸಾಗಿ ಅಪ್ಪನ ಹತ್ರ ಬಾಯಿ ಬಿಸ್ಕೊಳ್ಳೋಣ. ಹ್ಞೂ ಸರಿ.
ಓ, ಯಾರು ಊರಿಗೆ ಹೊಸಬ್ರಿದ್ದಂಗಿದ್ದೀರಿ?
ಹ್ಞೂನಣ್ಣ, ಊರಿಗೆ ಹೊಸಬ್ರೆ ನಾವು.
ಯಾರು ಮನ್ಕಪ್ಪ ಬಂದಿರೋದು?
ಸುಶೀಲಮ್ಮನ ಮನೆಗೆ ಬಂದಿದ್ರಣ್ಣ. ನಮ್ಮ ಮನೆಗೆ ಎಷ್ಟು ದಿನದಿಂದ ಬಾಡಿಗೆ ಕಿದ್ಲು ಅಮ್ಮನೇನೋ ಅವ್ರ ಯಜಮಾನ್ ಮೇಲೆ ಮುಂದ್ಕೊಂಡು ನೇನೆ ಖಾಲಿ ಮಾಡ್ಕೊಂಬಂದು, ಅದಕ್ಕೆ ಏನೋ ಅವ್ರ ಯಜಮಾನ್ ಮನೆಗೆ ಸೇರ್ಸ್ಕೊಂಡೋ ಇಲ್ಲ ಅಂತ ನೋಡೋಣ ಅಂತ ಬಂದ್ರಿ. ಎಲ್ಲಣ್ಣ ಇರೋದು ಅವ್ರ ಮನೆ?
ಓ, ಸುಶೀಲಮ್ಮನವ್ರ ಮನೆನಾ?
ಹ್ಞೂನಣ್ಣ.
ಆಗಮ್ಮ ಹಿಂದ್ಗಡೆ ಕಾಣಿಸ್ತದ ನೋಡಮ್ಮ ದೊಡ್ಡ ಮನೆ, ಅದೇ ಹೋಗ್ರಿ. ಅಮ್ಮನ ಅಲ್ಲೇ ಅವಳೆ.
ಬಂದವಳಣ್ಣ ಊರ್ಕ?
ಹ್ಞೂ, ಬಂದವಳೆ ಬಂದವಳೆ. ಅವ್ರ ಯಜಮಾನ್ ಏನೋ ಮನೆಗೆ ಸೇರ್ಸ್ಕೊಂತ ಇಲ್ಲ, ಹಿಂಗೆ ಗಲಾಟೆಗಳು ನಡೀತಾವೆ. ಹ್ಞೂ, ಅಲ್ಲೇ ಬಾಗ್ಲೆ ಕೂತವಳು ನೋಡಮ್ಮ.
ಅಯ್ಯೋ ಪಾಪ, ಮನೆಗೆ ಸೇರ್ಸ್ಕೊಂಡಿಲ್ಲಣ್ಣ ಇನ್ನ?
ಇಲ್ಲಮ್ಮ, ಇನ್ನೂ ಸೇರ್ಸ್ಕೊಂಡಿಲ್ಲ.
ಏನು ನನ್ನ ಹತ್ರ ಗೊಳೋ ಅಂತ ಹತ್ಕೊಂಡಣ್ಣ ಪಾಪ. ನಾನು ಹೇಳಿದ ನೇರ ನೋಡ್ಕೊಂಡು ಇಲ್ಲೇ ಇದ್ದು ಬಿಡಮ್ಮ, ಏನು ಕೆಲಸ ಮಾಡ್ಕೊಂಡು ಅಂತ ಇರಲ್ಲ ಅಂತಂದು. ಸರಿ, ಅದೇ ಮನೆನೇನಣ್ಣ?
ಹ್ಞೂನಮ್ಮ, ಅದೇ ಮನೆ.
ಹ್ಞೂ ಸರಿ ಅಣ್ಣ, ಹೋಗಿ ಮಾತಾಡ್ಸ್ತೀರಿ. ಸಿಕ್ಕಿದ್ಲು ಸೂಪನಾತಿ. ಲೇ ಅಗಳೆ ಅಗಳೆ ಬಾಗ್ಲೆ ಕೂತೋಳ್ ಗಿನಿ. ಅಯ್ಯ ಸೂಪನಾತಿ ಸೂರ್ಪನಕ್ಕಿ, ಬರ್ತೀನಿ ರೇ, ಬರ್ತೀನಿ.
ಮುಂದುವರಿಯುವುದು.